ಸಿಹಿ ಕಹಿನ ಹಂಚ್ಕೊಳ್ಳೋರು ಗಂಡ ಹೆಂಡತಿ ಅಂತ ಅಂತಾರೆ. ಅದೇ ಸಿಹಿ ತಿಂದು ಆಶೀರ್ವಾದ ಮಾಡೋರ್ನ ಸಂಬಂಧಿಕರು ಅಂತಾರೆ. ನೋಡಿ, ಎರಡು ಮನ್ಸುಗಳು ಒಂದಾಗೋದಕ್ಕೆ ಎಲ್ಲರೂ ಒಕ್ಕೂಡೋದೆ ಮದುವೆ ಅನ್ನೋದು. ನೀವು ಬರಲೇಬೇಕು ಅಷ್ಟೆ. ಆಮೇಲೆ ನೀವು ಇವ್ರ ಫ್ರೆಂಡ್ ಮಗ ಅಂದಮೇಲೆ ಈ ಮನೆಗೂ ಮಗನ ಥರನೇ, ಸೊ ಬರಲೇಬೇಕು. ಅವರು ಮಗಳನ್ನ ದೂರ ಮಾಡ್ಕೋತಿರೋ ದಿನ, ಅವತ್ತಿನ ದಿನ ನೀವು ಮನೇಲಿದ್ರೇ ಎಲ್ರಿಗೂ ಒಂದು ಖುಷಿ.
ಅಯ್ಯೋ, ಇಷ್ಟು ದೊಡ್ಡ ದೊಡ್ಡ ಮಾತೆಲ್ಲ ಆಡಕ್ಕೆ ಹೋಗ್ಬೇಡಿ. ನೀವು ಈ ಮಾತೆಲ್ಲ ಹೇಳಿದ್ಮೇಲೆ ನನ್ನ ಮನಸ್ಸು ನೋ ಅನ್ನೋದಕ್ಕೆ ಒಪ್ಕೊತಾನೆ ಇಲ್ಲ.
ಗುಡ್, ವೆರಿ ಗುಡ್. ಬರ್ತೀರಾ ಅಲ್ವಾ?
ಖಂಡಿತ ಬರ್ತೀನಿ.
Thank you boss. ನೋಡಿ, ಮಗನಾಗಿ ನೀವು ಮನೆಗೆ ಬರಲೇಬೇಕು. I'll see you soon.
ನಿಮ್ಮ ಜೊತೆ ನಮ್ಮ ಕತೆ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.